ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Doctor Shweta Honnungar, skin and hair expert, Lotus Ayur care Ayurveda Hospital, ಗಂಗಾನಗರಿಂದ. ಇವತ್ತು ಹೇರ್ ಕೇರ್ ಸೀರೀಸ್ನಲ್ಲಿ ನಾವು ಹೇನುಗಳು ಅಥವಾ hair lice ಅಂದ್ರ ಬಗ್ಗೆ ಮಾತಾಡೋಣ. ಅದೇನು, ಯಾಕೆ ಬರುತ್ತೆ ಅಥವಾ ಅದನ್ನು ಹೇಗೆ ತಡೆಗಟ್ಟಬಹುದು ಮತ್ತು ಅದರ ಟ್ರೀಟ್ಮೆಂಟ್ ಏನು ಅಂತ ತಿಳ್ಕೊಳ್ಳೋಣ. ಹೇನು ಅಥವಾ hair lice ಅಂದ್ರೆ ಏನು? ಇದೊಂದು ಪರಾವಲಂಬ ಕೀಟಾಣು, ಇನ್ಸೆಕ್ಟ್ ಅಂತ ಹೇಳ್ಬೋದು. ಅದು ನಮ್ಮ ಯೂಶ್ವಲಿ ತಲೆಯ ಕೂದಲಿಗೆ ಮೆತ್ಕೊಳ್ಳುತ್ತೆ. ಅದು ಮೆತ್ಕೊಂಡಾಗ ಒಂದು ಒಬ್ಬರಿಂದ ತುಂಬಾ ಅದಕ್ಕೆ ಆರು ಕಾಲು ಇರುತ್ತೆ. ಆ ಆರು ಕಾಲಿನಿಂದ ಗಟ್ಟಿಯಾಗಿ ಹಿಡ್ಕೊಳ್ಳುತ್ತೆ ನಮ್ಮ ಹೇರ್ಸಿಗೆ. ಓಕೆ, ಅದರಿಂದನೇ ಅದು ಒಂದಕ್ಕೊಂದು ಮೂವ್ ಕೂಡ ಮಾಡುತ್ತೆ, ಒಂದು ಕೂದಲಿಂದ ಒಂದ್ ಇನ್ನೊಂದು ಕೂದಲಿಗೆ ಅಥವಾ ಒಂದ್ ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ಅಂತ ಹೇಳ್ಬೋದು. ಅದು ಒಂದು ಐದಾರು ಇದೆ ನಮ್ಮ ತಲೆಯಲ್ಲಿ ಅಂತಂದ್ರೆ ನೀವು ಎಣಿಸ್ಬೋದು ಅದ್ರ ತ ಏನಂತಾರೆ ಅದ್ರ ಎಗ್ಸು ಒಂದು ನೂರಾರು ಇರಬಹುದು ಅಂತ. Because ಅದೊಂದು ಜೀವಮಾನದಲ್ಲೇ ಒಂದು ನೂರು ಎಗ್ ಇಡುತ್ತಂತೆ, ನೂರುವರೆಗೂ. ಓಕೆ, ಸೊ ಪಟ್ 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 ಅಂತ ಇಟ್ಟು ಪಟ್ ಪಟ್ ಅಂತ ಇಟ್ಟು ಆಮೇಲೆ ಸತ್ತು ಹೋಗ್ಬಿಡುತ್ತೆ ಅದು, ಅಷ್ಟೇ ಅದ್ರದ್ದು. ಆದ್ರೆ ಅದನ್ನ ಯಾವಾಗ ನಾವು ತೆಗಿತೀವಿ ತಲೆಯಿಂದ, ಅದು ಒಂದ್ ದಿನಾನೂ ಉಳಿಯಲ್ಲ ಅಥವಾ ಫ್ಯೂ ಅವರ್ಸು ಉಳಿಯಲ್ಲ. ಅದು completely depending on our scal scalp blood. ನಮ್ಮ ತಲೆಯ ರಕ್ತವನ್ನು ಹೀರಿ ಅದು ಉಳಿಯುತ್ತೆ ಅಥವಾ ಬದುಕುತ್ತೆ ಅಂತ ಹೇಳ್ಬೋದು. ಎಗ್ ಹಾಕುವಾಗ ಅದು ಒಂದು ಅದ್ರ ಸಲೈವ ಅಥವಾ ಒಂದು ಅಂಟು ಪದಾರ್ಥ ರೆಡಿ ಮಾಡುತ್ತೆ. ಆ ಅಂಟು ಪದಾರ್ಥನ ಆ ಕೂದ್ಲಿಗೆ ಅಂಟಿಸ್ಬಿಟ್ಟು ಅದು ಎಗ್ನ ಅಲ್ಲಿ ಇಡುತ್ತೆ. Because ಅದು ಈಸಿಲಿ ವಾಶ್ ಮಾಡಿದಾಗ, ಕೋಮ್ ಮಾಡಿದಾಗ ಅದಕ್ಕೆ ಅದು ಬೇಗ ಬೇಗ ಆಗಿ ಬರೋದಿಲ್ಲ, ಅದು ಸ್ಟಿಕ್ಕಿನೆಸ್ ಜಾಸ್ತಿ ಇರುತ್ತೆ. ಸಿಂಪ್ಟಮ್ಸ್ ಏನ್ ಬರುತ್ತೆ, ನನ್ಗೆ ಏನ್ ಬಂದಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂದ್ರೆ, ಫಸ್ಟ್ ಅಂಡ್ ಫಾರ್ಮೋಸ್ಟ್ ಇಚಿಂಗ್ ಅಥವಾ ಇರಿಟೇಷನ್ ಅಂತ ಹೇಳ್ಬೋದು. ಕೆಲವೊಂದ್ಸರಿ ಇಷ್ಟು ಸಿವಿಯರ್ ಇರುತ್ತಲ್ಲ, ನಮ್ಮ ರಾತ್ರಿ ಮಲ್ಕೊಳ್ಳೋಕ್ಕೂ ಬಿಡೋದಿಲ್ಲ, ಕಿರಿತಾನೇ ಇರಬೇಕು. ಅದು ಯಾವಾಗ ನಮ್ಮ ಬ್ಲಡ್ ಅನ್ನ ಹೀರುತ್ತೆ ಅವಾಗ ಅಲ್ಲಿ ಒಂದು ಸಲೈವ ಬಿಡುತ್ತೆ, ಅದರಿಂದ ನಮಗೆ ಇರಿಟೇಷನ್ ಆಗುತ್ತೆ. ಅದರ್ವೈಸ್ ಅದು ಅಷ್ಟೊಂದು ನೋವು ಕೊಡಲ್ಲ ರಕ್ತ ಹೀರುವಾಗ. ಮತ್ತೆ ಹೇಗೆ ಇದು ಡಯಾಗ್ನೋಸ್ ಮಾಡ್ತೀವಿ ಅಂತಂದ್ರೆ ನೋಡ್ಬೇಕು ನಾವು. ನಮ್ಮ ಹತ್ರ ಪೇಷಂಟ್ ಬಂದಾಗ ನಾವು ಕಣ್ ಪರೀಕ್ಷಿಸಿದಾಗ ಅದು ಓಡಾಡ್ತಿರೋ ಜೀವಂತವಾಗಿರೋ ಹೇನು ಸಿಕ್ಕರೆ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಬರೀ ಎಗ್ ತರ ಅಥವಾ ಏನೋ ಧೂಳಿರ್ಬೋದು, ಡ್ಯಾಂಡ್ರಫ್ ಇರ್ಬೋದು, ಅದನ್ನ ಡಯಾಗ್ನೋಸ್ ಮಾಡ್ಲಿಕ್ಕಾಗಲ್ಲ. ಜೀವಂತವಾಗಿರೋದನ್ನ ನೋಡ್ಬಿಟ್ಟು ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಕೆಲವೊಂದ್ಸರಿ ಎಷ್ಟೊತ್ತಿರುತ್ತಪ್ಪ ಇದು ಹೋಗ್ಬಿಡುತ್ತೆ, ಕೆಲವೊಬ್ಬರಲ್ಲಿ ಅದು ಹೋಗೇ ಬಿಡುತ್ತೆ, ಒಂದು ವಾರ ಎರಡು ವಾರ ಇದ್ದು ಆಮೇಲೆ ತಾನಾಗೆ ಹೋಗುತ್ತೆ. ಕೆಲವೊಬ್ಬರಲ್ಲಿ ಏನು ಟ್ರೀಟ್ಮೆಂಟ್ ತಗೊಳ್ಳೋದ್ರಿಂದ ತಿಂಗ್ಳಾನ್ಗಟ್ಲೆನೂ ಇರುತ್ತೆ. ಸೊ ಯೂಶ್ವಲಿ ಒಂದು ಟ್ರೀಟ್ಮೆಂಟ್ ಶುರು ಮಾಡಿ ಒಂದು ಹದಿನೈದು ದಿನದಲ್ಲಿ ಕಂಪ್ಲೀಟ್ ಆಗಿ ಹೋಗುತ್ತೆ ಇದು, ಅಷ್ಟೊಂದೇನು ಸಿವಿಯರ್ ಇದು ಅಲ್ಲ. ಆದ್ರೆ ಇದನ್ನ ಇರಿಟೇಷನ್ ಮಕ್ಕಳಲ್ಲೇ ಬರೋ ಚಾನ್ಸಸ್ ಜಾಸ್ತಿ. ಪ್ರಿವೆನ್ಷನ್ ಹೆಂಗ್ ಮಾಡೋದು ಅಂತ ನೋಡಕ್ ಹೋದ್ರೆ ಮಕ್ಕಳಲ್ಲೇ, ದೊಡ್ಡವರಲ್ಲಿ ಬರೋದಿಲ್ಲ ಇದು ಯೂಶ್ವಲಿ. ಮಕ್ಕಳಿಂದ ಸ್ಕೂಲಲ್ಲಿ ಒಬ್ಬರಿಂದ ಒಬ್ರು ತಲೆಗೆ ಹಚ್ಚಿ ಕೂತ್ಕೊಳ್ಳೋದು ಅಥವಾ ಪಕ್ಕ ಪಕ್ಕದಲ್ಲಿ ಕೂತ್ಕೊಳ್ಳೋದು, ಆಮೇಲೆ ಮನೆಯಲ್ಲಿ ಮಲ್ಗೋದು ಮಕ್ಕಳು ಜೊತೆಗಿರುವಾಗ ಇದು ಟ್ರಾನ್ಸ್ಫರ್ ಆಗುತ್ತೆ ಹೊರತಾಗಿ ಬೇರೆ ಯಾವ್ದ್ರಿಂದನೂ ಇದು ಟ್ರಾನ್ಸ್ಫರ್ ಆಗಲ್ಲ. ಯೂಶ್ವಲಿ ಕೋಮ್ ಶೇರ್ ಮಾಡೋದ್ರಿಂದ, ಹ್ಯಾಟ್ ಶೇರ್ ಮಾಡೋದ್ರಿಂದ, ಕೂದಲು ಎಸೆಸರೀಸ್ ಈ ರಬ್ಬರ್ ಬ್ಯಾಂಡ್ ಎಲ್ಲ ಇರುತ್ತಲ್ಲ ಅದರಿಂದ ಶೇ ಮಾಡೋದ್ರಿಂದ ತುಂಬಾ ಕಡಿಮೆಯಾಗಿ ಟ್ರಾನ್ಸ್ಫರ್ ಆಗುತ್ತೆ.
ಮತ್ತೆ ಯಾವಾಗ ಮಕ್ಕಳಲ್ಲಿ ಹೇರ್ ಬಂದಿದೆ ಅಂತ ಹೇಳಿದಾಗ ಅವರಿಗೆ ಸ್ಕೂಲಿಗೆ ಕಳಿಸ್ಬಾರ್ದು, ಯಾಕಂದ್ರೆ ಅದು ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗುತ್ತಲ್ವಾ. ಒಂದ್ ಹದಿನೈದು ದಿವಸ ಟ್ರೀಟ್ಮೆಂಟ್ ಕರೆಕ್ಟಾಗಿ ತಗೊಂಡ್ಮೇಲೆ ಆಮೇಲೆ ನೀವು ಕಳಿಸ್ಬೋದು. ಮತ್ತೆ ಹೇಗೆ ಇನ್ನೂ ಹೆಂಗ್ ಪ್ರಿವೆಂಟ್ ಮಾಡ್ಬೋದು, ಬೇರೆಯವ್ರ ಮನೆ ಒಬ್ರಿಗೆ ಒಂದ್ ಮಗುಗ್ ಬಂತು ಅಂದ್ರೆ ಮನೆಯಲ್ಲಿ ಒಂದ್ ಹತ್ತು ಜನ ಇದಾರೆ ಅಂದ್ರೆ ಎಲ್ಲರಿಗೂ ಬರೋ ಚಾನ್ಸಸ್ ಇರುತ್ತೆ. ನಾವು ಆ ಮಗು ಯೂಸ್ ಮಾಡಿರೋ ಬೆಡ್ಡಿಂಗು, ಕ್ಲಾತಿಂಗ್ ಏನಿರುತ್ತಲ್ಲ ಅದನ್ನ ಬಿಸಿ ನೀರಿನಲ್ಲಿ ವಾಶ್ ಮಾಡ್ಬೇಕು. ಅದರಿಂದ ಎಲ್ಲ ಲೈಸು ಸತ್ತು ಹೋಗುತ್ತೆ. ಇಲ್ಲ ನಮ್ಗೆ ವಾಶ್ ಮಾಡ್ಲಿಕ್ಕೆ ಆಗಲ್ಲ, ಅಷ್ಟೊಂದು ಸೌಲಭ್ಯ ಈಗ ಆಗ್ತಾ ಇಲ್ಲ ಅಂತಂದ್ರೆ ಆ ಎರಡು ವಾರ ಅದನ್ನ ಒಂದು ಕವರಲ್ಲಿ ಹಾಕ್ಬಿಟ್ಟು ಟೈಟ್ ಆಗಿ ಮುಚ್ಚಿಡ್ಬೇಕು. ಅದಾದ್ಮೇಲೆ ಅದು ಸತ್ತೋಗುತ್ತೆ. ಆಮೇಲೆ ಆ ವಸ್ತುಗಳನ್ನ ನಾವು ಯೂಸ್ ಮಾಡ್ಕೋಬಹುದು. ಈಗ ಟ್ರೀಟ್ಮೆಂಟ್ ಪಾರ್ಟ್ ಬರೋಣ. ಬಂದಿದೆ ಏನು, ಏನ್ ಮಾಡ್ಬೇಕು ಅಂತ ನೋಡಕ್ ಹೋದ್ರೆ ಯೂಶ್ವಲಿ ಎರಡ್ ರೀತಿ, ಎರಡು ಮೇನ್ ಟ್ರೀಟ್ಮೆಂಟ್ ಮೆಥಡ್ ಅಂತ ಹೇಳ್ಬೋದು. ಒಂದು ಫಿಸಿಕಲ್ ರಿಮೂವಲ್, ಅಂದ್ರೆ ಕೈಯಿಂದ ತೆಗಿಬೇಕು ಒಂದು. ಇನ್ನೊಂದು ಮೆಡಿಸಿನ್. ಮೆಡಿಸಿನಲ್ಲೇ ನಾನು ಮನೆ ಮದ್ದು ಕೂಡ ಹೇಳ್ತೀನಿ. ಕೈಯಿಂದ ತೆಗೆಯೋದು ಒಂದು ಕ್ಲಾಸಿಕಲ್ ಮೆಥಡ್, ಸುಮಾರು ದಿನದಿಂದ ನಮ್ಮ ಹಳೆಯ ಪದ್ಧತಿಯಿಂದನೇ ಮಾಡ್ಕೊಂಡ್ ಬಂದಿದೀವಿ. ಸಣ್ಣ ವುಡನ್ ಕೊಂಬಿರುತ್ತೆ ಅಥವಾ ಪ್ಲಾಸ್ಟಿಕ್ ಕೊಂಬು ಇತ್ತೀಚೆಗೂ ಬಂದಿದೆ, ಸಣ್ಣ ಹಲ್ಲಿರೋ ಅಥವಾ ಲೈಸ್ ಕೊಂಬ್ ಅಂತಾನೂ ಸಿಗತ್ತೆ. ಅದನ್ನ ಯೂಸ್ ಮಾಡ್ಬೇಕು. ಪಾರ್ಟ್ ಬೈ ಪಾರ್ಟ್ ತೆಗೆದ್ಬಿಟ್ಟು ನಾವು ಕೂದಲನ್ನ ಒದ್ದೆ ಮಾಡ್ಬೇಕು, ಹಂಗೆ ತೆಗಿಬಾರ್ದು. ಯಾಕಂದ್ರೆ ಕೂದಲು ಒದ್ದೆ ಮಾಡೋದ್ರಿಂದ ಆ ಲೈಸು ಓಡಾಡಕ್ ಈಸಿ ಆಗಲ್ಲ. ಓಕೆ, ಅದು ಸಿಕ್ಕಾಕೊಳ್ಬಿಡುತ್ತೆ ಬೇಗ. ಆಮೇಲೆ ಇದು ಕೂಡ ಆ ಜಿಡ್ಡು ಎಗ್ ಹತ್ತಿರುತ್ತಲ್ವಾ, ಅದಕ್ಕೆ ನಿಟ್ಸ್ ಅಂತ ಹೇಳ್ತೀವಿ. ಆ ನಿಟ್ಸ್ ಕೂಡ ಬರ್ಲಿಕ್ಕೆ ಈಸಿಯಾಗಿ ಬರುತ್ತೆ. ಪಾರ್ಟ್ ಬೈ ಪಾರ್ಟ್ ಮಾಡಿ ನಿಧಾನಕ್ಕೆ ತೆಗಿಬೇಕು. ಎಷ್ಟ್ ಸರಿ ತೆಗಿಬೇಕು? ದಿನ ದಿನ ತೆಗೆದ್ರೆ ಟೈಮ್ ಇರೋರು ತೆಗೆದ್ರೆ ತೆಗಿಬೋದು, ಆದ್ರೆ ವಾರಕ್ಕೆ ಎರಡರಿಂದ ಮೂರು ಸರಿ ಮಿನಿಮಮ್ ತೆಗಿಬೇಕು ಆ ಆಕ್ಟಿವ್ ಲೈಸ್ ಕಾಣಿಸಿದ್ಮೇಲೆ. ಅದಕ್ಕೆ ಎಲ್ಲಿವರೆಗೂ ತೆಗಿಬೇಕು ಅಂತಂದ್ರೆ ಆ ಲಾಸ್ಟ್ ಲೈಸ್ ಕಾಣಿಸಿ ಒಂದ್ ಎರಡ್ ಮೂರು ವಾರ ಆಗೋವರೆಗೂ ತೆಗಿಬೇಕು. ಇನ್ ಮುಂದೆ ಕಾಣಿಸ್ತಾ ಇಲ್ಲ ಅಂದಾಗ ಸ್ಟಾಪ್ ಮಾಡಬಹುದು. ಓಕೆ, ಮಾಮೂಲಿ ಅದ್ರ ಬದಲು ವಾಶ್ ಮಾಡೋದು, ಎಣ್ಣೆ ಹಚ್ಚೋದು ಎಲ್ಲಾನು ನೀವು ರೆಗ್ಯುಲರ್ ಆಗಿ ಏನ್ ಮಾಡೋದು ಮಾಡಬಹುದು. ಇದು ಬಿಟ್ಟು ಆ ಪುಡಿ ಹಾಕಿದೆ, ಈ ಪುಡಿ ಹಾಕಿದೆ, ಕೆಲವೊಬ್ರು ನೋಡಿದೀನಿ ನಾ ಡಿ ಡಿ ಟಿ ಪುಡಿ ಆ ಥರ ಎಲ್ಲ ಹಾಕೊಂಡು ತುಂಬಾ ಪ್ರಾಬ್ಲಮ್ ಮಾಡ್ಕೋತಾರೆ ಅರ್ಶಿನ, ಅದೆಲ್ಲ ಇನ್ನೂ ಅವಶ್ಯಕತೆ ಇಲ್ಲ. ಅದರಿಂದ ಯಾವುದೇ ಸೈಡ್ ಒಂಥರ ಸಾಯೋದು ಇಲ್ಲ, ಸೈಡ್ ಎಫೆಕ್ಟ್ಸ್ ಮತ್ತೆ ಬರೋ ಚಾನ್ಸಸ್ಸು ಇರುತ್ತೆ. ಓಕೆ, ನೆಕ್ಸ್ಟು ನಮ್ಮ ಮೆಡಿಸಿನ್ ಪ್ರಕಾರ ನೋಡಕ್ ಹೋದ್ರೆ ನಿಮ್ಗೆ ಓವರ್ the counter products ಅಂದ್ರೆ ಈ ಶಾಂಪುಗಳು ಸಿಗುತ್ತೆ, ಲೋಷನ್ಗಳು ಸಿಗುತ್ತೆ. ಆದ್ರೆ ಅಲೋಪತಿದು ಪ್ಯಾರಾಮೆಥ್ರಿನು ಆ ಥರ ಎಲ್ಲ ಸಿಗುತ್ತೆ, ನಾನು ಅದು ಸಜೆಸ್ಟ್ ಮಾಡಲ್ಲ. ಆಯುರ್ವೇದದಲ್ಲಿ ಒಂದು ಮೆಡ್ ಕೇರ್ ಶಾಂಪು ಅಂತ ಬರುತ್ತೆ, ಮೆಡ್ ಕೇರ್ ಆಂಟಿ ಲೈಸ್ ಶಾಂಪು ಅಂತ, ಅದನ್ನು ಯೂಸ್ ಮಾಡ್ಬೋದು. ಅದರಿಂದನೂ ರಿಸಲ್ಟ್ ಚೆನ್ನಾಗಿದೆ. ಅಥವಾ ಅದ್ರದ್ದೇ ಯಾವುದೇ ಆಯುರ್ವೇದಿಕ್ ಆಂಟಿ ಲೈಸ್ ಶಾಂಪು ಕೂಡ ನೀವು ಯೂಸ್ ಮಾಡಬಹುದು. ರೆಗ್ಯುಲರ್ ಆಗಿ ಯೂಸ್ ಮಾಡೋಕೆ ಅವಶ್ಯಕತೆ ಇಲ್ಲ. ವಾರದಲ್ಲಿ ಎರಡು ಸರಿ ಮಾಡಿ ಸ್ಟಾಪ್ ಮಾಡಿ, ಮತ್ತೆ ವಾ ನೆಕ್ಸ್ಟ್ ವಾರ ವಾರಕ್ಕೊಂದ್ಸರಿ, ನೆಕ್ಸ್ಟ್ ವಾರಕ್ಕೊಂದ್ಸರಿ, ಆ ಥರ ಫೋರ್ ಟೈಮ್ಸ್ ಯೂಸ್ ಮಾಡಿದ್ರು ಸಾಕಾಗಿ ಹೋಗುತ್ತೆ ನಮಗೆ.
ಯಾಕಂದ್ರೆ ಒಂದ್ಸರಿ ಎಗ್ ಬಂದಿದೆ ಅಥವಾ ಎಗ್ಗಿನ ಮೇಲೆ ಆಕ್ಟ್ ಆಗಲ್ಲ, ಕೆಲವೊಂದು ಶಾಂಪುಗಳು ಅಥವಾ ಆಂಟಿ ಲೈಸ್ ಶಾಂಪು ಎಗ್ ಮೇಲೆ ಆಕ್ಟ್ ಆಗಲ್ಲ, ಎಲ್ಲ ಹೇನ್ಗಳು ಸತ್ತೋಗುತ್ತೆ ಆಂಟಿ ಇನ್ಸೆಕ್ಟಿಸೈಡಲ್ ಎಫೆಕ್ಟ್ ಇಂದ. ಯಾವಾಗ ಎಗ್ಗಳು ಮರಿ ಹಾಕುತ್ತೆ? ಎಂಟರಿಂದ ಹತ್ತು ದಿನದಲ್ಲಿ. ಸೊ ನೆಕ್ಸ್ಟ್ ವಾರ ನೀವು ಮಾಡಿದ್ರೆ ಅದರನ್ನು ಆ ಮರಿಗಳು ಕೂಡ ಸತ್ತೋಗ್ಬಿಡುತ್ತೆ. ಆ ಮರಿಗಳು ಅಷ್ಟೊಂದು ದೊಡ್ಡವರಾಗಿರಲ್ಲ, ಇನ್ನೂ ಎಗ್ ಹಾಕ್ಬೇಕು ಅಂದ. ಸೊ ಅಷ್ಟರಲ್ಲೇ ಎರಡೂ ಸತ್ತೋಗ್ಬಿಡುತ್ತೆ, ಮರಿ ಮತ್ತೆ ಹೇನು ಎರಡೂ ಕ್ಲಿಯರ್ ಆಗಿ ಹೋಗುತ್ತೆ. ಹೋಮ್ ರೆಮಿಡೀಸ್ ಅಲ್ಲಿ ಏನು ಅಂದ್ರೆ, ಒಂದು ಅದೇ ಫೋ ನಾವು ಕೋಂಬಿಂದ ತೆಗೆಯೋದು ಅಥವಾ ಫಿಸಿಕಲ್ ರಿಮೂವಲ್, ಕೂದಲನ್ನ ವೆಟ್ ಮಾಡಿ ಟೆಂಪ್ರರಿ ವೆಟ್, ಫುಲ್ ಸ್ನಾನ ಮಾಡೋದೇನು ಅವಶ್ಯಕತೆ ಇಲ್ಲ, ಸ್ಪ್ರೇ ಮಾಡಿ ಮಾಡಿ ತೆಗಿಬಹುದು. ನೆಕ್ಸ್ಟು ವೆನೆಗರ್ ಸ್ಪ್ರೇ ಯೂಸ್ ಮಾಡಬಹುದು. ಆ ವೆಟ್ ಮಾಡಲಿಕ್ಕೆ ವೆನೆಗರ್ ಸ್ಪ್ರೇ, ಒಂದು ಪಾರ್ಟು ವೆನೆಗರ್ ಮತ್ತೆ ಇನ್ನೊಂದು ಪಾರ್ಟು ನೀರು, ಸೇಮ್ ಸೇಮ್ ಈಕ್ವಲ್ ಅಮೌಂಟ್ ಸೇರಿಸ್ಬಿಟ್ಟು ನಾವು ಕೂದಲಿಗೆಲ್ಲ ಫುಲ್ ಕೂದಲು ಪ್ಲಸ್ ನಮ್ಮ ತಲೆಗೆ ಸ್ಪ್ರೇ ಮಾಡಿದ್ರೆ ವೆಟ್ ಆಗುತ್ತೆ. ವೆಟ್ ಆದ್ಮೇಲೆ ನಾವು ಆಸ್ ಯೂಶುವಲ್ ಕೋಂಬಿಂದ ತೆಗಿಬೇಕು. ಆ ವೆನೆಗರಿಂದ ಏನಾಗುತ್ತೆ, ಆ ಜಿಡ್ಡು ಪದಾರ್ಥ ನಿಟ್ಸಿಗೆ ಏನ್ ಹಚ್ಕೊಂಡಿರುತ್ತಲ್ಲ ಅದು ಲೂಸ್ ಆಗುತ್ತೆ, ಎಗ್ಸ್ ಎಲ್ಲಾನು ಬಂದ್ಬಿಡುತ್ತೆ ಬೇಗ ಬೇಗ. ಅದಕ್ಕೋಸ್ಕರ ವೆನೆಗರ್ ಸ್ಪ್ರೇ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ಎಸೆನ್ಷಿಯಲ್ ಆಯಿಲ್ಸು ಅಂತ ಹೇಳ್ತೀವಿ. ಎಸೆನ್ಷಿಯಲ್ ಆಯಿಲ್ಸ್ ಅಲ್ಲಿ ಇನ್ಸೆಕ್ಟಿಸೈಡಲ್ ಪ್ರಾಪರ್ಟಿ ಇದೆ. ಯಾವ್ಯಾವು? ಒಂದು ಯುಕ್ಯಾಲಿಪ್ಟಸ್ ಆಯಿಲ್, ಒಂದು ಟೀ ಟ್ರೀ ಆಯಿಲ್, ಮತ್ತೆ ಲ್ಯಾವೆಂಡರ್ ಆಯಿಲ್, ಮತ್ತೆ ನಮ್ಮ ಲೆಮನ್ ಗ್ರಾಸ್ ಕೂಡ ಯೂಸ್ ಮಾಡಬಹುದು. ಈ ನಾಲ್ಕು ಸಿಗ್ಲಿಲ್ಲ ಅಂದ್ರೆ ಒಂದ್ ಎರಡು ಯಾವ್ದಾದ್ರು ಯೂಸ್ ಮಾಡಬಹುದು. ಹೇಗೆ ಯೂಸ್ ಮಾಡ್ಬೇಕು ಅಂತಂದ್ರೆ ಫ್ಯೂ ಡ್ರಾಪ್ಸ್ ಇನ್ನ ಕೊಕೊನಟ್ ಆಯಿಲ್, ನಮ್ಮ ಕೆರಿಯರ್ ಆಯಿಲ್. ನಾನು ಕೊಕೊನಟ್ ಯೂಸ್ ಮಾಡಲ್ಲ, ನಾನು ಬೇರೆ ಎಣ್ಣೆ ಯೂಸ್ ಮಾಡ್ತೀನಿ, ಡೆಫಿನೆಟ್ಲಿ ಯೂಸ್ ಮಾಡ್ಕೋಬಹುದು. ಯಾವ್ದಾದ್ರು ಕೆರಿಯರ್ ಆಯಿಲ್ ಅಲ್ಲಿ ಕೆಲವೊಂದು ಹನಿ, ಎರಡರಿಂದ ಮೂರು ಹನಿ ಮಾತ್ರ ಹಾಕಿಬಿಟ್ಟು ನಾವು ತಲೆಗೆ ಹಚ್ಕೋಬೇಕು. ರಾತ್ರಿ ಹಾಕಿ ಬಿಡಬಹುದು if they are comfortable. Comfortable ಇಲ್ಲ, ಸ್ಮೆಲ್ ಜಾಸ್ತಿ ಇದೆ ಅಂದ್ರೆ ಒಂದ್ ಅರ್ಧ ಅವರಿಂದ ಎರಡು ಅವರು ಆ ಥರ ಇಟ್ಕೊಂಡ್ಬಿಟ್ಟು ಮಾಮೂಲಿಯಾಗಿ ನಿಮ್ಮ ರೆಗ್ಯುಲರ್ ಶಾಂಪೂ ಇಂದ ವಾಶ್ ಮಾಡಬಹುದು. ಸೊ ಇನ್ನೂ ಸುಮಾರು ಹೋಮ್ ರೆಮಿಡೀಸ್ ಇದೆ, ಆ ಆಲಿವ್ ಆಯಿಲ್ ಹಾಕಬೇಕು ಅಂತೆಲ್ಲ, ಬಟ್ ಅದೊಂದು ಅಷ್ಟೊಂದು ಸ್ಟಡೀಸ್ ಆಗಿಲ್ಲ. ಅದರಲ್ಲಿ ವೇರಿಡ್ ರಿಸಲ್ಟ್ಸ್ ಇದೆ, ಕೆಲವೊಬ್ಬರಲ್ಲಿ ರಿಸಲ್ಟ್ ಬರುತ್ತೆ, ಕೆಲವೊಬ್ಬರಲ್ಲಿ ರಿಸಲ್ಟ್ ಬರಲ್ಲ. ಅದಕ್ಕೆ ನಾನು ಆ್ಯಡ್ ಮಾಡ್ಲಿಕ್ಕೆ ಹೋಗಿಲ್ಲ. ಸೊ ಇದರಲ್ಲಿ ಕೆಲವೊಂದು ರಿಸಲ್ಟ್ ಓರಿಯೆಂಟೆಡ್ ಮಾತ್ರ ನಾನಿಲ್ಲಿ ಆ್ಯಡ್ ಮಾಡ್ತಿದ್ದೀನಿ. ನಮ್ಮ ಈ ಟಿಪ್ಸ್ಗಳೇ ಸಾಕಾಗಿ ಹೋಗುತ್ತೆ. ಅದೇ ಕೇರ್ಫುಲ್ ಆಗಿ ಆನ್ ಟೈಮ್ ಮಾಡಬೇಕು. ಈಗ ಒಂದ್ ವಾರ ಟ್ರೀಟ್ಮೆಂಟ್ ತಗೊಂಡು ಎರಡನೇ ವಾರ ಬಿಟ್ಬಿಟ್ರೆ ಉಪಯೋಗ ಆಗೋದಿಲ್ಲ. ಆ ಎಗ್ಸು ಮರಿ ಹಾಕುತ್ತೆ, ಮರಿಯಿಂದ ಮತ್ತೆ ಎಗ್ಸ್ ಆಗುತ್ತೆ. So this cycle will continue. ಅದನ್ನ ಬ್ರೇಕ್ ಹಾಕ್ಬೇಕು ಅಂತಂದ್ರೆ ಎರಡು ವಾರದ ಕಟ್ಟುನಿಟ್ಟಿನ ಟ್ರೀಟ್ಮೆಂಟ್ ತಗೊಂಡ್ರೆ ಕಂಪ್ಲೀಟ್ ಆಗಿ ಹೋಗಿಸ್ಬಹುದು. ಮತ್ತೆ ಮಕ್ಕಳಿಗೆ ಅದು ಒಂದು ಇರಿಟೇಷನ್ ಕೂಡ, ಯಾವಾಗ್ಲೂ ತಲೆಯಲ್ಲಿ ಕೈ ಹಾಕಿದ್ದು, ಆಮೇಲೆ ಡಿಸ್ಟರ್ಬ್ ಸ್ಟಡಿ ಮಾಡಕ್ಕೆ. ಸೊ ಇದನ್ನೆಲ್ಲ ಬೇಡ ಅಂತ ಹೇಳ್ಬಿಟ್ಟು ಕರೆಕ್ಟಾಗಿ ಟ್ರೀಟ್ಮೆಂಟ್ ತಗೊಂಡು ಇದು ಮಾಡಿ. ಹಾ, ಎರಡು ವಾರ ಆದ್ಮೇಲೆ ಕೆಲವೊಂದ್ಸರಿ ಒಬ್ರಿಗೆ ಹೋಗೋದಿಲ್ಲ, ದಯವಿಟ್ಟು ಡಾಕ್ಟರ್ನ ಕಾಣಿ. ಓಕೆ, ಹಿಂಗಿಂಗೆ ಅಂತ ನೀವು ಹೇಳಲೇಬೇಕಾಗುತ್ತೆ. ಡಾಕ್ಟರ್ಗೆ ಹೋಗ್ಬಿಟ್ಟು ನಾನು ಇದೆಲ್ಲ ಟ್ರೀಟ್ಮೆಂಟ್ ತಗೊಂಡು ಇಷ್ಟಿಷ್ಟು ಮಾಡಿದೀನಿ, ಸ್ಟಿಲ್ ಇದು ಹೋಗ್ತಾ ಇಲ್ಲ ಅಂತ. ಆವಾಗ ಬೇರೆ ಔಷಧಿಗಳು ಅಥವಾ ಲೋಷನ್ಗಳು ಬೇಕಾಗದ್ ಬೇಕಾಗಬಹುದು, ಅದನ್ನ ನಾವು ಯೂಸ್ ಮಾಡ್ಬೇಕಾಗುತ್ತೆ. ಓಕೆ, ಹೇರ್ ಕೇರ್ ಸೀರೀಸ್ ಅಲ್ಲಿ ನಾವು hair lice ಬಗ್ಗೆ ನೋಡಿದ್ವಿ, ಹೋಮ್ ರೆಮಿಡೀಸ್ ನೋಡಿದ್ವಿ, ಅದನ್ನ ಬಗ್ಗೆ ಸ್ವಲ್ಪ ತಿಳ್ಕೊಂಡ್ವಿ. ಮುಂದಿನ ಹೇರ್ ಟಾಪಿಕ್ ಬಗ್ಗೆ ಮತ್ತೆ ಬರ್ತೀನಿ. ನಮಸ್ಕಾರ.